ರಾಜಸ್ಥಾನದ ಪವಿತ್ರ ಭೂಮಿಯಲ್ಲಿ ಪ್ರತಿದಿನವೂ ಸಾವಿರಾರು ಜನರು ಖಾಟು ಶ್ಯಾಮ್ ಎಂಬ ದೇವರ ನಾಮಸ್ಮರಣೆ ಮಾಡುತ್ತಿದ್ದಾರೆ. ಆದರೆ ಅವರು ಯಾರು? ಇವರಿಗೆ ದೇವರು ಎಂಬ ಸ್ಥಾನ ಯಾವಾಗ ದೊರಕಿತು? ಈ ಕಲಿಯುಗದ ದೇವರು ಯಾಕೆ ಇಷ್ಟೊಂದು ಪ್ರಸಿದ್ಧಿ ಪಡೆದಿದ್ದಾರೆ? ಇವತ್ತು ನಾವು ಆ ದೇವರ ಸತ್ಯ ಕಥೆಯನ್ನು ಕೇಳೋಣ. ಖಾಟು ಶ್ಯಾಮ್ ಎಂಬ ಹೆಸರಿಗೆ ಹಿಂದಿರುವ ವ್ಯಕ್ತಿ ಬರ್ಬರಿಕ. ದ್ವಾಪರ ಯುಗದಲ್ಲಿ ಬರ್ಬರಿಕನು ಭೀಮನ ಮೊಮ್ಮಗ. ಬರ್ಬರಿಕನ ತಾಯಿ ಮೋರ್ವಿ ಮತ್ತು ತಂದೆ ಘಟೋತ್ಕಚ. ಬಾಲ್ಯದಿಂದಲೂ ಬಹಳ ಧೈರ್ಯಶಾಲಿ ಮತ್ತು ಮಹಾನ್ ಯೋಧನಾಗಿದ್ದನು. ತನ್ನ ತಾಯಿಯಾದ ಮೋರ್ವಿಯಿಂದ ಬಾಲ್ಯದಲ್ಲೇ ಯುದ್ಧ ಕಲೆಗಳನ್ನು ಕಲಿತು ಪಾರಂಗತನಾದನು. ಅವನು ಪಾಂಡವರ ಶೌರ್ಯ ಮತ್ತು ರಾಕ್ಷಸ ವಂಶದ ಮಾಯಾಜಾಲ ಎರಡನ್ನೂ ಹೊಂದಿದ್ದನು.
ಬರ್ಬರಿಕನು ಹೀಗೆ ಬೆಳೆದು ದೊಡ್ಡವನಾದ ಮೇಲೆ ದಟ್ಟ ಅರಣ್ಯದ ಮಧ್ಯದಲ್ಲಿರುವ ಜಲಪಾತದ ಕೆಳಗೆ ಬಹಳಷ್ಟು ವರ್ಷಗಳ ಕಾಲ ತಪಸ್ಸು ಮಾಡಿ ಶಿವನನ್ನು ಸಂತೋಷಪಡಿಸಿದನು. ಶಿವನು ಪ್ರತ್ಯಕ್ಷನಾಗಿ, ನಿನಗೆ ಏನು ವರ ಬೇಕು ಎಂದು ಕೇಳಿದನು. ಆಗ ಬರ್ಬರೀಕನು, ನನಗೆ ಮೂರು ಬಾಣಗಳು ಬೇಕೆಂದು ಕೇಳಿದನು. ಆಗ ಶಿವನು ಅವನಿಗೆ ಮೂರು ಅದ್ಭುತ ದೋಷರಹಿತ ಬಾಣಗಳನ್ನು ನೀಡಿದನು. ಇದನ್ನು ತೀನ್ ಬಾಣ್ ಎಂದು ಕರೆಯಲಾಗುತ್ತಿತ್ತು. ಒಂದು ಬಾಣದಿಂದ ಎಲ್ಲಾ ಗುರಿಗಳನ್ನು ಗುರುತಿಸಬಹುದಾಗಿತ್ತು. ಎರಡನೆಯದು ಎಲ್ಲವನ್ನೂ ನಾಶ ಮಾಡುತ್ತಿತ್ತು. ಮೂರನೆಯದು ಎಲ್ಲವನ್ನೂ ಹಿಂದಕ್ಕೆ ತರುತ್ತಿತ್ತು. ಮತ್ತು ಅಗ್ನಿದೇವನು ಅವನಿಗೆ ಬಿಲ್ಲನ್ನು ಕೊಟ್ಟನು. ಅದು ಅವನನ್ನು ಮೂರು ಲೋಕಗಳಲ್ಲಿ ವಿಜಯಶಾಲಿಯನ್ನಾಗಿ ಮಾಡುತ್ತದೆ.
ಕುರುಕ್ಷೇತ್ರದಲ್ಲಿ ಧರ್ಮಕ್ಕಾಗಿ ಯುದ್ಧ ನಡೆಯಲಿದೆಯೆಂದು ತಿಳಿದ ಬರ್ಬರಿಕ ತಾನೇನಾದರೂ ಸಹಾಯ ಮಾಡಬೇಕು ಎಂಬ ದೃಢನಿಶ್ಚಯದಿಂದ ತನ್ನ ಮೂರು ಬಾಣಗಳೊಂದಿಗೆ ಕುರುಕ್ಷೇತ್ರದತ್ತ ಹೊರಟನು. ಸರ್ವವ್ಯಾಪಿಯಾದ ಕೃಷ್ಣ ಪರಮಾತ್ಮನು ಬ್ರಾಹ್ಮಣನ ವೇಷ ಧರಿಸಿ ಬರ್ಬರಿಕನನ್ನು ಒಂದು ಅರಳಿ ಮರದ ಕೆಳಗೆ ತಲೆದು ಅವನ ಶಕ್ತಿಯನ್ನು ಪರೀಕ್ಷಿಸಲು ಪ್ರಯತ್ನಿಸಿದನು. ಕೃಷ್ಣ ಪರಮಾತ್ಮನು ಬರ್ಬರಿಕನಿಗೆ ಅವನು ನಿಂತಿದ್ದ ಅರಳಿ ಮರದ ಎಲ್ಲಾ ಎಲೆಗಳನ್ನು ಒಂದೇ ಬಾಣದಿಂದ ಹೊಡೆಯಲು ಸವಾಲು ಹಾಕಿದನು. ಬರ್ಬರಿಕನು ಆ ಸವಾಲನ್ನು ಸ್ವೀಕರಿಸಿ ತನ್ನ ಬತ್ತಳಿಕೆಯಿಂದ ಒಂದು ಬಾಣವನ್ನು ತೆಗೆದು ಬಿಲ್ಲಿನಿಂದ ಬಿಡುಗಡೆ ಮಾಡಿದನು. ಆ ಬಾಣವು ಕೆಲವೇ ಕ್ಷಣಗಳಲ್ಲಿ ಎಲ್ಲಾ ಎಲೆಗಳನ್ನು ಒಟ್ಟಿಗೆ ಹೊಡೆಯಿತು. ಆದರೆ ಕೃಷ್ಣ ಪರಮಾತ್ಮನು ಒಂದು ಎಲೆಯನ್ನು ತನ್ನ ಪಾದದ ಕೆಳಗೆ ಮರೆ ಮಾಡಿದನು. ನಂತರ ಬಾಣವು ಅವನ ಪಾದದ ಸುತ್ತ ಸುತ್ತಲೂ ಪ್ರಾರಂಭಿಸಿತು. ನಂತರ ಕೃಷ್ಣನು ಬರ್ಬರಿಕನನ್ನು ಯುದ್ಧದಲ್ಲಿ ಯಾರನ್ನು ಬೆಂಬಲಿಸುವೆ ಎಂದು ಕೇಳಿದನು. ಬರ್ಬರಿಕ ಸೋಲುವ ತಂಡಕ್ಕಾಗಿ ತಾನು ಹೋರಾಡುತ್ತೇನೆ ಎಂದು ಬರ್ಬರಿಕ ಹೇಳಿದನು. ಕೌರವರ ಸೋಲು ಅನಿವಾರ್ಯ ಎನ್ನುವುದು ಕೃಷ್ಣ ಪರಮಾತ್ಮನಿಗೆ ತಿಳಿದಿತ್ತು ಮತ್ತು ಈ ಧೈರ್ಯಶಾಲಿ ಬರ್ಬರಿಕ ಅವರೊಂದಿಗೆ ಸೇರಿಕೊಂಡರೆ ಫಲಿತಾಂಶವು ಅವರ ಪರವಾಗಿರುತ್ತಿತ್ತು.
ಆಗ ಬ್ರಾಹ್ಮಣನ ವೇಷದಲ್ಲಿರುವ ಕೃಷ್ಣನು ಬರ್ಬರೀಕನಿಂದ ಏನಾದರೂ ದಾನ ನೀಡಲು ಕೇಳಿದನು. ಬರ್ಬರೀಕನು ಅವನಿಗೆ ಏನು ಬೇಕಾದರೂ ಕೊಡುವುದಾಗಿ ಭರವಸೆ ನೀಡಿದನು. ಕೃಷ್ಣ ಪರಮಾತ್ಮನು ತನ್ನ ತಲೆಯನ್ನು ದಾನ ಮಾಡಲು ಕೇಳಿದನು. ಬರ್ಬರೀಕನಿಗೆ ಒಂದು ಕ್ಷಣ ಆಘಾತವಾಯಿತು. ಅವನು ತನ್ನ ಗುರುತನ್ನು ಬಹಿರಂಗಪಡಿಸಲು ಬ್ರಾಹ್ಮಣನನ್ನು ಕೇಳಿಕೊಂಡನು. ಕೃಷ್ಣ ಪರಮಾತ್ಮನು ಬರ್ಬರೀಕನಿಗೆ ತನ್ನ ದೈವಿಕ ರೂಪವನ್ನು ತೋರಿಸಿದನು ಮತ್ತು ಬರ್ಬರೀಕನು ತನ್ನ ತಲೆಯನ್ನು ಕಡಿದು ಕೊಟ್ಟ ಮಾತನ್ನು ಉಳಿಸಿಕೊಂಡನು.
ಆಗ ಕೃಷ್ಣ ಪರಮಾತ್ಮನು ಹೇಳಿದ, ಯುದ್ಧದ ಮೊದಲು ಯುದ್ಧಭೂಮಿಯನ್ನು ಪೂಜಿಸಲು ಅತ್ಯಂತ ಧೈರ್ಯಶಾಲಿ ಕ್ಷತ್ರಿಯನ ತಲೆಯನ್ನು ತ್ಯಾಗ ಮಾಡಬೇಕೆಂದು ಹೇಳಿದನು. ಮತ್ತು ಕೃಷ್ಣನು ಬರ್ಬರಿಕನನ್ನು ಅತ್ಯಂತ ಧೈರ್ಯಶಾಲಿ ಎಂದು ಪರಿಗಣಿಸಿದನು. ಆದ್ದರಿಂದ ಅವನ ತಲೆಯನ್ನು ದಾನವಾಗಿ ಕೇಳಿದನು. ಬರ್ಬರಿಕನು ಯುದ್ಧವನ್ನು ಕೊನೆಯವರೆಗೂ ನೋಡಲು ಬಯಸುವುದಾಗಿ ಕೇಳಿಕೊಂಡನು ಮತ್ತು ಅವನ ಆಸೆಯನ್ನು ಕೃಷ್ಣ ಪರಮಾತ್ಮನು ಈಡೇರಿಸಿದನು. ಮತ್ತು ಕೃಷ್ಣನು ಆಶೀರ್ವದಿಸಿ, ನೀನು ಕಲಿಯುಗದಲ್ಲಿ ನನ್ನ ಹೆಸರಿಗೂ ಮುಂಚೆ ಜಪಿಸಲ್ಪಡುವೆ, ನಿನ್ನ ನಾಮದಿಂದ ಭಕ್ತರು ಏನು ಬೇಡಿದರೂ ಕೊಡಲಾಗುವುದು ಎಂದು ಹೇಳಿದನು.
ಕುರುಕ್ಷೇತ್ರದ ಭೀಕರ ಯುದ್ಧ ಮುಗಿದಿತ್ತು. ಧರ್ಮ ಜಯಿಸಿದ್ದರೂ ಮನಸ್ಸಿನಲ್ಲಿ ಹೆಮ್ಮೆ ಹಾಗೂ ಸಂಶಯ ಎರಡೂ ಇರಬಹುದಲ್ವೇ? ಅಂತೆಯೇ ಪಾಂಡವರು ತಮ್ಮ ತಮ್ಮ ಶಿಬಿರದಲ್ಲಿ ಕುಳಿತು ಯುದ್ಧದಲ್ಲಿ ಯಾರು ಶ್ರೇಷ್ಠವಾಗಿ ಧೈರ್ಯದಿಂದ ಶಕ್ತಿಯಿಂದ ಹೋರಾಡಿದ ಎಂದು ಚರ್ಚೆ ಆರಂಭಿಸಿದರು. ಅರ್ಜುನ ಹೇಳಿದ, ನಾನು ಭಗವಂತ ಕೃಷ್ಣನ ರಥದಲ್ಲಿ ಇದ್ದೆ. ಗಾಂಡೀವದಿಂದ ಹಲವಾರು ಮಹಾಯೋಧರನ್ನು ಸಂಹರಿಸಿದ್ದೆ. ಭೀಮ, ನಾನು ದುರ್ಯೋಧನನನ್ನು ಗದೆಯಿಂದ ಪರಾಭವಗೊಳಿಸಿದ್ದೆ. ಧೈರ್ಯ ಮತ್ತು ಶಕ್ತಿಯಲ್ಲಿ ನನ್ನ ಮುಂದೆ ಯಾರು? ಸಹದೇವ, ನಮ್ಮ ಎಲ್ಲ ನಿರ್ಧಾರಗಳ ಹಿಂದೆ ನನ್ನ ಜ್ಞಾನವಿತ್ತು. ಧರ್ಮವನ್ನು ನಿರ್ಧರಿಸಿದವನು ಶ್ರೇಷ್ಠ ಅಲ್ಲವೇ? ಈ ಚರ್ಚೆ ತೀವ್ರವಾಗಿ ಮುಂದುವರಿಯುತ್ತಿದ್ದಂತೆ ಕೃಷ್ಣ ಕೇವಲ ನಗು ಮಾಡುತ್ತಾ ಕೇಳುತ್ತಾ ಕುಳಿತಿದ್ದ.
ಕೊನೆಗೆ ಕೃಷ್ಣನಿಗೆ ಕೇಳಿದ್ರು, ಕೃಷ್ಣ, ನಿನ್ನ ದೃಷ್ಟಿಯಲ್ಲಿ ಯಾರು ಶ್ರೇಷ್ಠ ಯೋಧ? ಯಾರು ಈ ಯುದ್ಧದ ನಿಜವಾದ ವೀರ? ನೀವೆಲ್ಲರೂ ಶ್ರೇಷ್ಠರು, ಆದರೆ ನೀವು ಯಾರಿಗಾದರೂ ಯಾವ ದಿಕ್ಕಿನಿಂದ ಯಾವ ಶಕ್ತಿಯು ನಿಂತಿದೆ ಎಂಬುದು ಗೊತ್ತೇ? ಈ ಯುದ್ಧವನ್ನು ನಿಷ್ಪಕ್ಷಪಾತವಾಗಿ ನೋಡಿದ ಒಬ್ಬನೇ ಯೋಧನಿದ್ದ, ಬರ್ಬರಿಕ. ಕೃಷ್ಣನು ಪಾಂಡವರನ್ನು ಹತ್ತಿರದ ಪರ್ವತಕ್ಕೆ ಕರೆದೊಯ್ದನು. ಅಲ್ಲಿ ಬರ್ಬರಿಕನ ತಲೆ ಇನ್ನೂ ಜೀವಂತವಾಗಿಯೇ ಪವಿತ್ರ ಪ್ರಭೆಯಿಂದ ಜಳಜಳಿಸುತ್ತಿತ್ತು. ಕೃಷ್ಣನು ಹೇಳಿದ, ಈ ತಲೆ ಯುದ್ಧದ ಆರಂಭದಿಂದ ಅಂತ್ಯವರೆಗೂ ಎಲ್ಲವನ್ನೂ ನೋಡಿದೆ. ಕೇಳಿ, ಇದು ಯಾರು ಶ್ರೇಷ್ಠ ಎಂದು ಹೇಳುವುದು.
ಬರ್ಬರಿಕನು ಹೇಳಿದ,
ನೀವು ಧೈರ್ಯದಿಂದ ಹೋರಾಡಿದು ಸತ್ಯ, ಆದರೆ ಈ ಯುದ್ಧದ ನಿಜವಾದ ನಾಯಕನು ಶ್ರೀಕೃಷ್ಣನೇ.
ಅವನ ತಂತ್ರ, ಮಾರ್ಗದರ್ಶನ ಮತ್ತು ಧರ್ಮದ ಪರಿಪಾಲನೆಯಿಂದಲೇ ಈ ವಿಜಯ ಸಂಭವಿಸಿತು. ಪಾಂಡವರು ಮೂಕರಾದರು. ಅವರಿಗೆ ಅರ್ಥವಾಯಿತು, ಶಕ್ತಿ, ಗುರಿ, ಧೈರ್ಯ, ಧರ್ಮದ ಮಾರ್ಗದರ್ಶಿ ಇಲ್ಲದೆ ಎಲ್ಲವೂ ಅರ್ಥಹೀನವಾಗುತ್ತದೆ ಎಂದು.
ಸುಮಾರು ವರ್ಷಗಳ ನಂತರ ರಾಜಸ್ಥಾನದ ಖಾಟು ಗ್ರಾಮದಲ್ಲಿ ಬರ್ಬರಿಕನ ತಲೆ ಪತ್ತೆಯಾಯಿತು. ಅದೇ ಸ್ಥಳದಲ್ಲಿ ಕಟ್ಟಲಾದ ದೇವಸ್ಥಾನವೇ ಖಾಟು ಶ್ಯಾಮ್ ದೇವಸ್ಥಾನ. ಭಕ್ತರು ಶ್ರದ್ಧೆಯಿಂದ ಶ್ಯಾಮ್ ಬಾಬಾ ಅವರ ನಾಮಜಪ ಮಾಡಿದರೆ ಯಾವುದೇ ಸಂಕಟ ದೂರವಾಗುತ್ತದೆ ಎಂಬ ನಂಬಿಕೆ. ಇಂದು
ಖಾಟು ಶ್ಯಾಮ್ ನಂಬಿದವರು ಬೆಂಕಿಯಿಂದ ಬಚಾವಾಗುತ್ತಾರೆ, ಸಾಲಗಳಿಂದ ಮುಕ್ತರಾಗುತ್ತಾರೆ, ಇಷ್ಟಾರ್ಥವನ್ನು ಪಡೆಯುತ್ತಾರೆ. ಅನೇಕ ಭಕ್ತರು ತಮ್ಮ ಕನಸುಗಳಲ್ಲಿ ಶ್ಯಾಮ್ ಬಾಬಾ ಅವರ ದರ್ಶನ ಕಂಡ ಅನುಭವವನ್ನು ಹೇಳಿಕೊಂಡಿದ್ದಾರೆ. ಒಮ್ಮೆ ಶ್ಯಾಮ್ ಬಾಬಾ ಅವರನ್ನು ನೆನೆಸಿದರೂ ಸಾಕು, ನಷ್ಟ ಎಂಬುದು ಕೇವಲ ಕನಸು ಆಗುತ್ತದೆ.
ಬರ್ಬರಿಕ ಧರ್ಮಕ್ಕಾಗಿ ತಲೆ ಕೊಟ್ಟ ಒಬ್ಬ ಯೋಧ ಇಂದು ಕಲಿಯುಗದ ದೇವರು ಆಗಿ ಪೂಜಿಸಲ್ಪಡುತ್ತಿದ್ದಾನೆ. ನೀವು ದುಃಖದಲ್ಲಿದ್ದರೆ, ಸಂಕಟದಲ್ಲಿ ಇದ್ದರೆ ನಿಮ್ಮ ಹೃದಯದಿಂದ ಶ್ಯಾಮ್ ಬಾಬಾ ಅವರನ್ನು ಕರೆದರೂ ಸಾಕು. ಖಾಟು ಶ್ಯಾಮ್ ತಾನು ಏನೂ ಬೇಡದೆ ಎಲ್ಲವನ್ನೂ ಕೊಡುವ ದೇವರು.